ಕೊಂಡಿದ್ದೀನಿ. ಮೋಕ್ಷಿತ್ ಮತ್ತು ಅವ್ರ ತಂದೆ ಇಬ್ಬರು ಖಾರ ತಿನ್ನಲ್ಲ, ಹಾಗಾಗಿ ಖಾರ ಹಾಕಲ್ಲ ಜಾಸ್ತಿ. ನಂಗೆ ಖಾರ ಎಲ್ಲ ತಿನ್ನೋಕ್ಕಾಗಲ್ಲ. ಇದು ಏನು ಮಂಗಳೂರು ಸೌತೆಕಾಯಿ ಸಾಂಬಾರು ಸಿಪ್ಪೆ ಸಹಿತ ಹಾಕಿದ್ದೆ. ಒಂದೊಂದು
ಹೇಳಿ ಈ ಥರ ಊಟನಂತೂ ನಾವು ದಿನ ಮಾಡಿಬಿಟ್ರೆ ತಮ್ಮ ಹೊರಗಡೆ ಊಟ ಇಲ್ಲದೆ ಯಾವ ರೋಗನೇ ಇರೋದಿಲ್ಲ ನೋಡಿ. ಸೊ ನಾವು ಏನು ಕಂಟಿನ್ಯೂಯಸ್ ಆಗಿ ಇದೇ ಥರ ಒಂದು ಏನು ಲಿಮಿಟಲ್ಲಿ ನಾವು ಊಟ ಮಾಡ್ಕೊಂಡು ಬಂದರೆ ವಿತೌಟ್ ಏನು ಹೊರಗಡೆ ಜಾಸ್ತಿ ತಿಂದೇ ಯಾವ ರೋಗನೂ ಬರಲ್ಲ, ಇರೋ ರೋಗಗಳು ಹೊರಟೋಗುತ್ತೆ ಅನಿಸುತ್ತೆ.
Welcome back to my channel Bharuni kitchen. ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತೊಂದು ಊಟ ಈಗ ಉಂಟು. ಇವತ್ತಿನ ಊಟ ಇವತ್ತು ತುಂಬ ದಿನದಿಂದ ನಾನು ಏನು ರಾಗಿ ಮುದ್ದೆ ಸಾಂಬಾರು ಊಟ ಮಾಡಬೇಕಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೊಂಡು ಆಗ್ತಾನೇ ಇರಲಿಲ್ಲ. ಸೊ ಫೈನಲಿ ಇವತ್ತಾಗಿದೆ. ನಾನು ಕ್ಯಾಮ್ರಾ ಎಲ್ಲ ಜೋಡಿಸಿ ಇಟ್ಕೊಂಡು ಊಟ ಮಾಡೋಷ್ಟರಲ್ಲಿ ನನಗೆ ಪೇಷನ್ಸ್ ಇಲ್ಲ. ತುಂಬ ದಿನದ ಮೇಲೆ ಊಟ ಮಾಡ್ತಾಯಿದ್ದೆ ಮೂ ರಾಗಿ ಮುದ್ದೆ. ಸೊ ತುಂಬ ದಿನದ ಮೇಲೆ ರಾಗಿ ಮುದ್ದೆ ಊಟ ಮಾಡ್ತಾಯಿದ್ದೀನಿ. ತುಂಬ ಖುಷಿ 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 ಅನಿಸ್ತಿದೆ ನನಗಂತೂ. ಓಕೆ, ಸೆಟ್ಟಾಯಿತು ನೋಡಿ. ತುಂಬ ದಿನ ಆಗಿತ್ತಪ್ಪ ಈ ಊಟದ ಮುಂದೆ ಬೇರೆ ಯಾವ ಊಟನೂ ನಿಲ್ಲ. ನಮ್ಮ ನಾ ಚಿಕ್ಕ ನನಗೆ ನಾನು ಖಾರ ತುಂಬ ತಿಂತೀನಿ, ಅದಕ್ಕೆ ನಾನು ತಿಲ್ಲಿ ಇಟ್ಕೊಂಡು ಮುದ್ದೆಗೆ ಮೇಲೆ ತುಪ್ಪ ಹಾಕ್ಕೊಂಡಿದ್ದೀನಿ. ಸೊ ಇನ್ನೂ ಸ್ವಲ್ಪ ದಪ್ಪ ಗಟ್ಟಿಯಾಗಬೇಕಿತ್ತು, ಮುಖಕ್ಕೆ ಕರಿತಿದ್ದ ಅಂತ ಚೆನ್ನಾಗಿ ಬೇಯಿಸಲಿಲ್ಲ. ಜಾಸ್ತಿ ಚೆನ್ನಾಗಿ ಬೇಯಿಸಬೇಕು, ಏನೋ ಕಮ್ಮಿ ಉರಿಲಿ, ಇಲ್ಲಾಂದರೆ ಹಿಂಗೆ ಅಂಟ್ಕೊಳ್ತಿತ್ತಲ್ಲ, ಅಂಟ್ಕೋಬಾರ್ದು ಆ್ಯಕ್ಚುಲಿ. ಒಂದು ಎಷ್ಟು ದಿನ ಆಯಿತು, ಒಂದು ಆರು ತಿಂಗಳೇ ಆಗಿತ್ತು ಅನಿಸುತ್ತೆ ಮುದ್ದೆ ಮಾಡಿ ನಾನು ನಮ್ಮ ಮನೇಲಿ. ಹಸ್ಬೆಂಡ್ ಅವರ ಆಫೀಸಲ್ಲಿ ಮಧ್ಯಾಹ್ನ ಮುದ್ದೆ ಊಟ ಮಾಡ್ತಾರೆ, ನೀನು ಮಾಡ್ಕೊಂಡು ಊಟ ಮಾಡು ಊಟ ಮಾಡು ಅಂತ ಹೇಳ್ತಾನೇ ಇದ್ದರು, ಆಗ್ತಾನೇ ಇರಲಿಲ್ಲ. ಸೊ ಹ್ಞೂ ಸಖತ್ತಾಗಿದೆ. ಹೇಳ್ತಿದ್ದೆಲ್ಲ ಸೊ ಮೈಕ್ರೋಫೋನ್ ಹಾಕ್ಕೊಳ್ಳೋ ಅಂತ ಯೋಚನೆ ಮಾಡ್ತಾಯಿದ್ದೆ. ಊಟ ಮಾಡಿಬಿಡೋಣ, ಆಮೇಲೆ ಮೈಕ್ರೋಫೋನ್ ಹಾಕೊಂಡ್ರೆ ಆಯಿತು. ಹ್ಞೂ
ನಾನು ಯಾವಾಗಲೂ ಊಟ ಮಾಡೋ ಒಂದು ಸಿಕ್ಕಾಪಟ್ಟೆ ಲೇಟಾಗಿರುತ್ತೆ, ಹೊಟ್ಟೆ ಹಸಿತಾ ಇರುತ್ತೆ. ಹಂಗಾಗಿ ನನಗೆ ಫಸ್ಟ್ ಊಟ ಆಮೇಲೆ ಬೇರೆ ಕೆಲಸ ಅನಿಸಿರುತ್ತೆ.
ತರ್ಟಿ ಆಯಿತು. ಮೋಕ್ಷಿತೆ ಎಲ್ಲ ಅವನು ಮುದ್ದೆ ಇನ್ನೂ ತಿನ್ನೋದು ಕಲ್ತಿಲ್ಲ. ಇದೇ ಸಾಂಬಾರಲ್ಲಿ ಅವನಿಗೆ ಇಡ್ಲಿ ಮಾಡಿ ತಿನ್ನಿಸಿ ನಾನು ಮಲಗಿಸಿದ್ದೇನೆ. ಊಟ ಆಯಿತು, ಮಲ್ಕೊಂಡಿದ್ದಾನೆ. ಬಸ್ ಕ್ಲಾಸ್ ಅಟ ಅಬಾಕಸ್ ಕ್ಲಾಸ್ ಅಟೆಂಡ್ ಮಾಡಿ ಎಲ್ಲ ಮಾಡಿ ಮಲಗಿದ್ದಾನೆ. ಸೊ ಒನ್ ಅವರ್ ಮಲ್ಕೋತಾನೆ. ಅದಾದ ಅಷ್ಟರಲ್ಲಿ ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಅವನಿಗೆ ರೆಡಿ ಆಗಬೇಕು ಮತ್ತೆ. ನೋಡಿ, ಇದು ಸಾಂಬಾರು ಸಖತ್ತಾಗಿದೆ.
ಅಬ್ಬಬ್ಬ, ಇದು ಈ ಊಟದ ಮೇಲೆ ಏನೂ ಇಲ್ಲ. ಈ ಪಸಂದ್ ಮಾವಿನ ಹಣ್ಣು, ಮಾವಿನ ಸೀಸನ್ ಏನು ಹಸಿದ ಅಲ್ ಅಲ್ಲ ಹಸಿದ ಹಲಸು ತಿನ್ನು, ಉಣ್ ಉಂಡು ಮಾವು ಮಾವು ತಿನ್ನು, ಮಾವಿನ ಹಣ್ಣು ತಿನ್ನು, ಊಟ ಆದಮೇಲೆ ಮಾವಿನ ಹಣ್ಣು ತಿನ್ನೋದು, ಹಸಿ ಹಸಿವಾದಾಗ ಹಲಸಿನ ತಿನ್ನೋದು ಒಂದು ಗಾದೆ ಇದೆ ಆ ಥರ. ಯಾಕಂದರೆ ಅದು ಹಲಸಿನ ಡೈಜೆಷನ್ ಆಗಲ್ಲ. ಊಟ ಮುಂಚೆ ತಿಂದರೆ, ಊಟ ಹೊಟ್ಟೆ ಹಸ್ದಾಗ ತಿಂದರೆ ಒಳ್ಳೆಯದು. ಮಾವಿನ ಹಣ್ಣು ತೊಂದರೆ ಇಲ್ಲ, ಊಟ ಆದಮೇಲೆ ತಿನ್ಬೋದು ಅಂತ. ಇದೆಲ್ಲ ರೂಟಿಂದ ಬಂದಿದ್ದು. ನಮ್ಮ ಮನೆ ನಾವು ಚಿಕ್ಕವರು ಇದ್ದಾಗ ಈ ಥರ ಎಲ್ಲ ಹಾಕ್ಕೊಂಡು ಊಟ ಮಾಡ್ತಾಯಿದ್ರು, ಅದನ್ನು ಕಲ್ತಿರೋದು. ನಾವೇನು ಕಲಿತೀವಿ ನಮ್ಮ ಮನೇಲಿ ಅದೇ ಬರುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಮುದ್ದೆ ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತು, ಒಂದು ಅಂಟ್ಕೊಬಾರ್ದು ಈ ಥರ. ನಮ್ಮ ಅಷ್ಟೇನು ಚೆನ್ನಾಗಿ ಊಟ ಮಾಡೋಕ್ಕೆ ಬರೋಲ್ಲ ಮುದ್ದೆನ ನನಗೆ ನೀಟಾಗಿ. ಹ್ಞೂ ಈ ಥರ ಕಟ್ ಮಾಡಿ ಹಿಂಗೆ ಅಂಟ್ಕೊಬಾರ್ದು ಅದು ಆ ಥರ. ಒಂದು ಸ್ವಲ್ಪ ಬೇಯಬೇಕಿತ್ತು. ಸಣ್ಣ ಉರಿಲಿ ಚೆನ್ನಾಗಿ ಬೇಯಿಸ್ಬೇಕು, ಅವಾಗಾದರೆ ಚೆನ್ನಾಗಾಗುತ್ತೆ. ಸಣ್ಣ ಉರಿಲಿ ಒಂದು ಒಂದು ಹದಿನೈದು ನಿಮಿಷ ಬೇಯಿಸ್ಬೇಕು. ಈರುಳ್ಳಿನೂ ತಂದೆ ತುಂಬ ತಿಂತಾರೆ ನಮ್ಮ ಮನೇಲಿ. ಹಸಿ ಈರುಳ್ಳಿ, ನಿಂಬೆಹಣ್ಣೆಲ್ಲ ಇಲ್ಲ ಊಟನೇ ಮಾಡಲ್ಲ ಅವ್ರು ಆ ಥರ. ಹಸಿನ ಕಲ್ತಿದ್ದು. ಪಿಕ್ಕಲ್ ಖಾಲಿ ಆಗಿಬಿಟ್ಟಿದೆ, ಅದಕ್ಕೆ ಅದು ರಾ ಮ್ಯಾಂಗೋಗೆ ಉಪ್ಪು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹ್ಞೂ ಅಬ್ಬಬ್ಬ, ಈ ಥರ ಊಟ ಅಂದಮೇಲೆ ನಾವು ಬರ್ಗರು, ಪಿಜ್ಜಾ, ನ್ಯೂಡಲ್ಸ್ ಬೀಚ್ ಹಾಕಬೇಕು. ನಾನು ಈ ಥರ ಕಿವುಚ್ಕೊಳ್ತೀನಿ ಗ್ರೀನ್ ಚಿಲ್ಲಿನ, ಈ ಥರ ಖಾರ ಜಾಸ್ತಿ ಆಗುತ್ತೆ. ಹ್ಞೂ ನನ್ನ ಹಸ್ಬೆಂಡ್ ನೋಡಿದ್ರೆ ಬೈತಾ ಇರ್ತಾರೆ, ಅಬ್ಬಬ್ಬ ಏನು ಖಾರ ತಿಂತೀಯ ನೀನು ಅಂತ. ಎಮ್ಮಿ ಫಸ್ಟ್ ಕ್ಲಾಸ್ ಊಟ ಇವತ್ತು. ತುಂಬ ದಿನ ಆಯ್ತಪ್ಪ ನನಗಂತೂ ಮಾಡೋಕ್ಕೆ ಆಗ್ತಾನೇ ಇರಲಿಲ್ಲ. ಎಸ್ಪೆಷಲಿ ಈಗ ಸ್ಟಾರ್ಟ್ ರಜೆ ಸ್ಟಾರ್ಟ್ ಆಗಿದೆಯಲ್ಲ ಮೋಕ್ಷಿತ್ಗೆ. ಹ್ಞೂ ಸೊ ಸಾಂಬಾರು ರಾತ್ರಿ ಮಾಡಿದ್ದಿತ್ತು ನಾನು, ಅದಕ್ಕೆ ಮುದ್ದೆ ಈಸಿ ಆಯ್ತು. ಇಲ್ಲಾಂದರೆ ಎರಡು ಸಾರು ಮುದ್ದೆ ಎರಡು ಮಾಡ್ಕೊ ಒಟ್ಟಿಗೆ ಮಾಡ್ಕೊಳಕ್ಕಾಗೋದಿಲ್ಲ, ಸುಸ್ತಾಗ್ಬಿಡುತ್ತೆ ನನಗೆ. ಅಷ್ಟು ಹೊಟ್ಟೆ ಹಸಿತಿರುತ್ತೆ, ಸಾಕಪ್ಪ ಅನ್ಸ್ಬಿಡುತ್ತೆ. ಅನ್ನ ಸಾಂಬಾರು ತಿಂದು ಬಿಟ್ಬಿಡೋದು ಹಾಗೆ. ಇತ್ತೀಚೆಗೆ ಅಷ್ಟೇ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಆ ಆ ಬಲಾವ್ಗಳು ತಿನ್ಲಿಕ್ಕೆ ಆಗೋದಿಲ್ಲ. ಬೆಳಗ್ಗೆ ನಾನು ಪೊಂಗಲ್ ಮಾಡಿದ್ದೆ ಅವನಿಗೆ, ಬೇಕೇ ಬೇಕಂದಿದ್ದ. ಸೊ ಸಾಂಬಾರಿತ್ತು, ಮುದ್ದೆ ಅನ್ನ ಮಾಡ್ಕೊಂಡಿದ್ದೆ ಅಷ್ಟೇ, ಎರಡಾಯಿತು. ಆ ತಿಂಡಿಗಳನ್ನ ಮೂರು ಹೊತ್ತು ತಿನ್ನೋಕ್ಕಾಗಲ್ಲ, ಅವನಿಗೆ ಅಭ್ಯಾಸ ಮಾಡಿಸ್ಬೇಕು ಮೋಕ್ಷಿತ್ಗೆ. ಇವಾಗಲೂ ಫೋರ್ಸ್ ಮಾಡೋದು ಬೇಡ ಅಂತ ಸುಮ್ಮನಾಗಿದ್ದೀನಿ ಅಷ್ಟೇ. ಸ್ಲೋ ಕಲಿತಾನೆ, ಸ್ಲೋ ಆಗಿ ಅವನು. ಅವನಿಗೆ ಸ್ವಲ್ಪ ರಾಗಿ ಕೊಡಬೇಕು. ಅವನು ಚಿಕ್ಕ ಪಾಪು ಇದ್ದಾಗ ರಾಗಿದೇ ರಾಗಿ ಸರಿನೇ ತಿಂತಾಯಿದ್ದ, ಮೂರೊತ್ತು ಅದೇ ತಿಂತಿದ್ದ. ಅಕ್ಕಿ ಕೊಟ್ಟರೆ ಬೇಡ ಅಂತಿದ್ದ ನನಗೆ. ತುಂಬ ಚೆನ್ನಾಗಿ ಸುಟ್ಟಾಗಿತ್ತು ಅವನಿಗೆ ರಾಗಿದು. ಮೂರು ವರ್ಷ ಅವ್ನಿಗೆ ಯಾವುದೇ ಥರ health issue, small health issue ಕೂಡ ಇರಲಿಲ್ಲ. ಅಷ್ಟು ಚೆನ್ನಾಗಿ ಇದಾಯಿತು. ನನಗೂ ಅಷ್ಟು ಆರಾಮಾಗಿ ಆರಾಮಾಗಿದ್ದು. ನಾಲ್ಕು ವರ್ಷ ಅಂತೂ ಟಚ್ಚುಡ್ ಏನೂ ಇರಲಿಲ್ಲ.
ಮೂರು ಹೊತ್ತು ರಾಗಿನೇ ತಿಂತಿದ್ದ. ಆಮೇಲೆ ಆಮೇಲೆ ಅಭ್ಯಾಸ ತಪ್ಪಿಡ್ತು ಕರೋನಾಯಿಂದ, ಅಲ್ಲಿಂದ ಇಲ್ಲಿಂದ ಜಾಗ ಚೇಂಜ್ ಆದಮೇಲೆ. ಮತ್ತು ಹೇಳಿದ್ದೀನಿ ರಾಗಿ ಗಂಜಿ ಕೊಟ್ಟು ಹ್ಞೂ ಅಮ್ಮ ಕುಡಿತೀನಿ ರಾಗಿ ಗಂಜಿ ಅಂತ ಹೇಳಿದ್ದೇನೆ. ಇವತ್ತು ಸಂಜೆ ಮಾಡಿಕೊಡ್ಬೇಕು ಅವನಿಗೆ ರಾಗಿ ಗಂಜಿ. ಮುದ್ದೆಯನ್ನು ತಿನ್ನೋಕೆ ಬರಲ್ಲ, ತಿನ್ನಿ ಅಭ್ಯಾಸ ಮಾಡಿದ್ರೆ ಮಾಡ್ಕೋತಾನೆ. ನೋಡಿ, ಇದೆಲ್ಲ ನಾವು ಚಿಕ್ಕವರಿದ್ದಾಗ ನಮ್ಮ ಮನೇಲಿ ಹಿಂಗೆ ಈ ಥರ ಮಾವಿನ ಹಣ್ಣು ತಟ್ಟೆ ಕಟ್ ಮಾಡಿಕೊಂಡು ಸಾರು ಮಾಡಿ ಊಟ ಮಾಡ್ತಾಯಿದ್ದೆ. ಈರುಳ್ಳಿ ಮಾವಿನಕಾಯಿ ಎಲ್ಲ ಅಲ್ಲೇ ಕಲಿತೀನಿ ನಮ್ಮ ಹಳ್ಳಿಲಿ ಮನೇನ. ಹಾಗೆ ಎವರ್ ಗ್ರೀನ್ ಊಟ ಅಂದ್ಕೊಳ್ಳಿ. ಈ ಥರ ತಿಂದರೆ ಏನೂ ಬರಲ್ಲಪ್ಪ ತಿನ್ನು ನಾನು ಡಿಸೈಡ್ ಮಾಡಿದ್ದೀನಿ, ನೋಡಬೇಕು. ನನಗೆ ಸುಮಾರು ವೀಡಿಯೋಗಳು ನೋಡ್ತಾಯಿದ್ದೆ. ಅವರು ಮುದ್ದೆ ಮಾಡೋದು ಊಟ ಮಾಡೋದೆಲ್ಲ ನೋಡ್ತಾಯಪ್ಪ, ನನಗೂ ಮಾಡಬೇಕಪ್ಪ ಊಟ ಮಾಡ್ಬೇಕು ಅನ್ನಿಸ್ತಾಯಿತ್ತು. ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ನಂಗೆ ಆಫೀಸಲ್ಲಿ ಸಿಗ್ತಾಯಿದೆ ಮಧ್ಯಾಹ್ನ, ನೀನು ಊಟ ಮಾಡು ಮಾಡ್ಕೊ ನೀನು ಮುದ್ದೆನ ಅಂತ. ರಾತ್ರಿ ಲೈಟ್ ಊಟ ಅಲ್ಲ, ಲೈಟಾಗಿ ಏನು ಜಾಸ್ತಿ ಮುದ್ದೆ ಏನು ಮಾಡೋಕ್ಕೋಗಲ್ಲ. ಹ್ಞೂ ಹ್ಞೂ ಸೂಪರ್. ನಾವು ಚಿಕ್ಕ ವಯಸ್ಸಲ್ಲಿ ಎಷ್ಟು ಮಾವಿನ ಕಾಯಿ ತಿಂತಾಯಿದ್ವಿ ಅಂದರೆ ಬಾಬಾ ಉಪ್ಪಿನಕಾಯಿಗೋಸ್ಕರನೇ ಊಟ ಮಾಡ್ತಾಯಿದ್ದೆ ನಾನು. ಎಷ್ಟು ತಟ್ಟೆಲಿ ಉಪ್ಪಿನಕಾಯಿ ಇರ್ತಿತ್ತು, ಅಷ್ಟೇ ಊಟ ಇರ್ತಿತ್ತು. ಏನು ಇನ್ಫಾರ್ಮೇಷನ್ ಇಲ್ಲ ಅಂದ್ರೂ ಊಟ ಮಾಡೋಣ ಏನೋ ನೋಡಿ ನಮಗೂ ಇನ್ಸ್ಪೈರ್ ಆಗುತ್ತೆ, ನಾವು ಆ ಥರ ಊಟ ಮಾಡಬೇಕು, ನಾವು ಮಾಡ್ಕೋಬೇಕು ಅನ್ನೋ ಇನ್ಸ್ಪೈರ್. ನಾನು ಬೇರೆ ವೀಡಿಯೋಸ್ ನೋಡ್ತಾ ನೋಡ್ತಾ ಅವ್ರು ಊಟ ಮಾಡೋದು ನೋಡಿ ನಾನು ಟೆಂಪ್ಟಾಗಿ ನಂಗೆ ಮುದ್ದೆ ಬೇಕು ಮಾಡ್ಕೋಬೇಕು ಅಂದ್ಕೊಂಡು ಮಾಡ್ಕೊಂಡು ತಿಂತಾಯಿರೋದು. ಒಂದು ಇನ್ಸ್ಪಿರೇಷನ್ ಅಂತ ಇರ್ಬೋದು ಅಷ್ಟೇ. ಮುದ್ದೆ ಮಾಡೋದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಮಾಡ್ಬೋದಿತ್ತು, ಹರಿಬರಿಲಿ ಮಾಡೋದು ಸುಮ್ಮನಾದೆ ನಾನು. ಹ್ಞೂ ಸೂಪರ್. ರೈಸು ಇದೆ ಇದಕ್ಕೆ, ಸ್ವಲ್ಪ ರೈಸ್ ಊಟ ಮಾಡ್ತೀನಿ. ನೈಟ್ ಆದರೆ ರೈಸ್ ಊಟ ಮಾಡ್ದೇ ಬೆಸ್ಟು. ವಾಕಿಂಗ್ ಎಲ್ಲ ಸ್ಟಾಪ್ ಆಗಿದೆ ಮೋಕ್ಷಿತ ರಜಾ ಸ್ಟಾರ್ಟ್ ಆದಮೇಲೆ. ಮಾಡಬೇಕು ಯಾವಾಗಲೂ ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ. ಒಂದು ಸ್ವಲ್ಪ ಟಿ ವಿ ಸ್ಕ್ರೀನ್ ಕಮ್ಮಿ ಮಾಡಿದ್ದೀನಿ ಆಲ್ಮೋಸ್ಟು.
ಮೊಸರನ್ನ ಮಜ್ಜಿಗೆ ಅನ್ನಕ್ಕೂ ಈರುಳ್ಳಿ ಹೇಳಿದ್ ಮಾಡಿಸಿದ್ದು ಸ್ವರ್ಗ. ಸಾಂಬಾರು ಅಲ್ಲೇ ಬಿಟ್ಟಿದ್ದೀನಿ, ಒಂದು ನಿಮಿಷ ಇನ್ನೊಂದು ಬೌಲಲ್ಲಿ ಇಟ್ಕೊಂಡಿದ್ದೆ, ಅದೊಂದು ದಿನ ರೈಸ್ ಆ್ಯಂಡ್ ಸಾಂಬಾರು. ಮೋಕ್ಷಿತಿದ್ದು ಇಡ್ಲಿ ತಿಂತಾಯಿದ್ದ, ಅದೆಲ್ಲ ಹಂಗೆ ಬಿಟ್ಟಿದ್ದಾರೆ. ತುಪ್ಪ. ಮಂಗಳೂರು ಮಂಗಳೂರು ಸೌತೆಕಾಯ್ದು. ನಮ್ಮನೆ ಈಗಲೂ ದಿನ ರಾತ್ರಿ ದಿನಕ್ಕೊಂದಿನಂತೂ ಮುದ್ದೆ ಇದ್ದೇ ಇರುತ್ತೆ. ಅಲ್ಲಿ ಅಡುಗೆ ಮಾಡೋಕ್ಕೆ ಯಾರೂ ಇಲ್ಲ, ನಮ್ಮ ಅಮ್ಮಂಗೆ ಹುಷಾರಿಲ್ಲದೆ ಇರೋದ್ರಿಂದ ಅಡುಗೆ ಮಾಡೋಕ್ಕೇ ಕಷ್ಟ ಅಲ್ಲಿ ಯಾರಿಗೂ. ಅಂಥದ್ರಲ್ಲಿ ಮುದ್ದೆ ಸಾರು ನಡೀತಾನೆ ಇರುತ್ತೆ ನಮ್ಮನೆ. ಊಟ ನೆಮ್ಮದಿ ಅದು ಖುಷಿಯಾದ ಜೀವನ ಅಷ್ಟೇ, ಅಷ್ಟೇ ಸಾಕಪ್ಪ. ನೆಮ್ಮದಿ ಊಟ ಇವೆರಡು ಬೇಕು ಜೀವನದಲ್ಲಿ. ಇದು ಸಿಂಧೂರ, ಮಾವಿನ ಹಣ್ಣು ಸಿಂಧೂರ. ನನ್ನ ಪ್ರಕಾರ ಸಿಂಧೂರ ಕಡಿಮೆ ರೇ ಕಮ್ಮಿ ರೇಟಲ್ಲಿ ಚೆನ್ನಾಗಿ ಸಿಗುತ್ತೆ. ನಿಮಗೆ ಹಂಡ್ರೆಡ್ ರುಪೀಸ್ ಏನಿರ್ಬೋದು, ಹಂಡ್ರೆಡ್ ರುಪೀಸ್ ನೈಂಟಿ ರುಪೀಸ್ ಎಲ್ಲ ಸಿಗುತ್ತೆ ಬಿಗ್ ಬಾಸ್ಕೆಟಲ್ಲಿ. ಅದು ಫೈವ್ ಪೀಸಸ್ ಇರುತ್ತೆ, ಸಿಕ್ಸ್ ಪೀಸಸ್ ಫೈವ್ ಪೀಸಸ್ ಇರುತ್ತೆ. ನೀವೊಂದೊಂದು ಎರಡು ದಿನ ಇಟ್ಬಿಟ್ರೆ ಒಂದಿನ ಸ್ವಲ್ಪ ಗ್ರೀನ್ ಇರುತ್ತೆ, ಹುಳು ಅವತ್ತೇ ಕಟ್ ಮಾಡಿದ್ರೆ ಹುಳಿ ಅನಿಸುತ್ತೆ. ನೀವೊಂದು ಎರಡು ಮೂರು ದಿನ ಇಟ್ಟು ತಿಂದರೆ ಹಣ್ಣಾಗುತ್ತೆ, ಅದು ಸ್ವೀಟ್ ಅನಿಸುತ್ತೆ. ಕಮ್ಮಿ ರೇಟಲ್ಲಿ ಚೆನ್ನಾಗಿರೋದು ಸಿಂಧೂರ ನೀವು ಬೈ ಮಾಡ್ಬೋದು ಬಿಗ್ ಬಾಸ್ಕೆಟಲ್ಲೆಲ್ಲ, ಬ್ಲಿಂಕೆಟಲ್ಲೆಲ್ಲ ಸಿಗುತ್ತೆ. ಇಟ್ಸ್ ಏನೋ ಆದರೆ two four three to four days ನೀವು ಇಡಬೇಕು, ಇಲ್ಲಾಂದರೆ ಹುಳಿ ಬರುತ್ತೆ, ಚೆನ್ನಾಗಲ್ಲ ಹಣ್ಣು. ಅದಿಟ್ಟರೆ ಸ್ವೀಟ್ ಆಗುತ್ತೆ, ಖಂಡಿತ ವೇಸ್ಟ್ ಅನಿಸಲ್ಲ. ಹ್ಞೂ ತ್ರೀ ಡೇಸ್ ಬ್ಯಾಕ್ ತೊಗೊಂಡಿದ್ದು ಇಟ್ಟಿದ್ದೆ. ಮೋಕ್ಷಿ ತಿಂತಿದ್ದ. ನೂರು ರೂಪಾಯಿಗೆ ಹಂಡ್ರೆಡ್ ರುಪೀಸ್ಗೆ ನಾಲ್ಕು ಆರು ಹಣ್ಣು ಅಂದರೆ ಇದು ವರ್ತ್. ಮೊನ್ನೆ ಆಲ್ಫೋನ್ಸು ತೊಗೊಂಡಿದ್ದು, ಮೂರು ಆಲ್ಫೋನ್ಸು ಚೆನ್ನಾಗಿರಲಿಲ್ಲ, ವೇಸ್ಟ್ ಅನ್ನಿಸ್ತದು. Two hundred rupees K G ಅದು.
Thank you so much. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.